ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Namma Jodi Vlogsಗೆ ಎಲ್ರಿಗೂ ಸ್ವಾಗತ. ಪ್ರತಿ ವರ್ಷವೂ ಕೂಡ ನಮ್ಮ ಮನೆಯಲ್ಲಿ ಹುಣಸೆ ಚಟ್ನಿ ರುಬ್ತಾ ಇದ್ವಿ, ಈ ವರ್ಷವೂ ಕೂಡ ರುಬ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ವಾ, ನಮ್ಮಮ್ಮ ಈ ಹುಣಸೆ ಹಣ್ಣಿನ ತುದಿಲಿರ್ತಕ್ಕಂಥ ಈ ಪೀಚನ್ನೆಲ್ಲ ಕಟ್ ಮಾಡ್ತಾ ಇದ್ದಾರೆ. ಈ ಹುಣಸೆ ಹಣ್ಣು ಬಂದುಬಿಟ್ಟು ಒಂದು ಮಣ ಇದೆ. ಒಂದು ಮಣ ಅಂದರೆ ಮೂರು ಕೆ ಜಿ. ಮಾರ್ಕೆಟಲ್ಲಿ ಒಂದು ಮಣ ಬಂದುಬಿಟ್ಟು ನೂರು ರೂಪಾಯಿ ಬೆಲೆ ಇದೆ. ಈಗ ಹುಣಸೆ ಹಣ್ಣು ಮತ್ತು ಈ ಪೀಚನ್ನು ಬೇರೆ ಬೇರೆ ಮಾಡಿದ್ದಾಯಿತು. ಈಗ ಈ ಹುಣಸೆ ಹಣ್ಣನ್ನು ನೀಟಾಗಿ ತೊಳ್ಕೊಬೇಕು. ಈಗ ನನ್ನ ಕೈಲಿ ಇದೆಯಲ್ಲ, ಇದು ಉಪ್ಪು, ಖಾರದ ಪುಡಿ ಮತ್ತು ಮೆಂತ್ಯ ಪುಡಿ, ಈ ಮೂರನ್ನು ಹುಣಸೆ ಹಣ್ಣಿನ ಜೊತೆಗೆ ಹಾಕಿ ರುಬ್ಬಬೇಕು.
ತಡಿ ತಡಿ ಈ ಕಡೆ.
ಅದಕ್ಕೆ ಹಿಡ್ಕಂಗ
ದೂರ ಹಿಡ್ಕೊಬೇಡ, ಕೆಳಗೆ ಕುಂದ್ರ ಹೇಳ್ತೀನಿ, ಕುಂದ್ರು. ಬೊಳ್ಳಾಟ ತರಿಸ್ಬೇಡ ನೀನು. ಹ್ಞೂ, ಒತ್ತೀನಿ ಬಿಡು ನಾನು. ಹ್ಞೂ, ಹಿಂಗೀಗ ಇದಕ್ಕೆ ಹಾಂ
ಒಳಗೆ ದಬ್ಬ ಬಿಡು.
ಬೇಡ, ನಡ್ಕಂತೀನಿ.
ಕಾಲು ತಕ್ಕಳ ನೀನು.
ಹೋಗಿದ್ರಿ ನೀವು ಗುಡಿಗೆ?
ಅಲ್ಲಿ ಹೊಲಕ್ಕೆ ಕಣ, ತೋಟಕ್ಕ.
ಕರ್ಕೊಂಬಂದ್ರಿ.
ಹ್ಞೂ
ಕಾಲ್ದಂಗೆ ಹೊಟ್ಟೆ ಬೇಕಮ್ಮ. ಸಾಕಪ್ಪ, ಎಲ್ಲ ಹಾಕ್ಬಿಡು ಉಪ್ಪು.
ಅದು ಹಾಕ್ಬೇಕಮ್ಮ ಅಂತ ಹಾಕಿ.
ಹ್ಞೂ
ಎಷ್ಟು ವರ್ಷ ಇರ್ತಮ್ಮ ನಿಮಗೆ?
ಹ್ಞೂ
ಎಷ್ಟು ಹಾಕ್ಬೇಕು
ಇನ್ನು ಕೊಳೆದಂಗೆಲ್ಲ ಬೇಷ್, ಅದು ಟೇಸ್ಟ್ ಬರ್ತೈತಿ.
ಮೆಂತ್ಯವು ಉಪ್ಪು ಬೇಯಿಸ್ಬೇಕು.
ಅದಕ್ಕೆ?
ಏನು ಮುಗೀತು.
ಅದೇ ಅದೇ ಏನಿಲ್ಲ.
ಹ್ಞೂ, ಸಾಕು ಬಿಡಮ್ಮ, thank you.
ನಾನು ಹಾಕ್ಲ ಕಡೆ ಬಂದ.
ಸ್ವಲ್ಪ ಹಾಕ್ತೀನಿ.
ಇದು ನೀರು ಕಲಿಸ್ಬೇಕು ಹಿಂದಗಡೆಗೆ ಅವೆಲ್ಲ ಪೀಸೆಲ್ಲ ತೆಗೆದು ನೀರು ಹಾಕಿ ಕಲಸಿ ನರಟ್ ಉಪ್ಪು.
ಹ್ಞೂ. ಹಾಂ ಹಾಂ ಕಟ್ ಮಾಡಿಬಿಟ್ಲಾ?
ಈ ಹಾರ್ಮೋನಿ ಇಲ್ಲ, ಕಟ್ ಮಾಡ್ಬಿಟ್ಲಿ. ಆ ಕಡೆ ಫುಲ್ ಹಿಂಗೆ ಅನ್ಕ, ಈ ಕಡೆ ಬೇಕಾದ್ರೆ ಹಿಂಗೆ ಅನ್ಕ, ಎಲ್ಲ ಅಷ್ಟು ಅನ್ಕ.
ಸರಿ ಆಯ್ತು ಉಪ್ಪು.
ಹ್ಞೂ ಎಷ್ಟು ಎಕರೆ ಐತೆ ಅವ್ರದ್ದು?
ಮೆಡಿಕಲ್ ಶಾಪ್ ಯಾತ
ಬೇಸ್ ನಡೀತು ಬಿಡಮ್ಮ, ರವಿ ಮೆಡಿಕಲ್ ಶಾಪ್ ಐತಿ ಬಿಟ್ರು ಪಾಪ.
ಎಲ್ಲ ಎಲ್ಲಿ
ಜಗಳ ಆಯ್ತಲ್ಲ, ಎದುರು ಬಸ ಬಿಡ್ದಾಗ ಮೆಡಿಕಲ್ ಶಾಪು ತೆಗೆದು ಬಿಟ್ಟ. ಇವು ಎಲ್ಲಿ ಬಳ್ಳಾರಾಗ ತಂದು
ನೋಡಿ ನೋಡಿ ಲೈಟ್ ಹಾಕ. ಅವ್ರದ್ದು ಹಿಂಗೆ ಆಗಿದ್ದು ನೋಡಿದೆ ನಾನು. ಫಸ್ಟ್ ನೀರು ಬುಕ್. ಹ್ಞೂ, ಬಿಡು ಬಿಡು, ಸಾಕು ಬಿಡು, ಸಾಕು ಬಿಡು.
ನಿನ್ನ ಮಾಮನ ಕೆಲಸ ಐತೆ ಸ್ವಲ್ಪ ನೋಡ್ಕೊಂಡು ಹುಷಾರು ಹೇಳಿಲ್ಲ.
ಏನು ಕಲ್ಯಾಣ ಮಂಟಪ.
ಹ್ಞೂ.